ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಪಲ್ಯಗಳನ್ನು ಭಾಳ ನಮೂನಿ, ಅದ್ರೊಳಗೆ ಥರ ಥರ ಪಲ್ಯಗಳನ್ನು, ಒಂದೇ ಪಲ್ಯ ಇದ್ರೂ ಡಿಫ್ರೆಂಟ್ ಟೈಪ್ ಒಳಗೆ ಬೇರೆ ಬೇರೆ ರೀತಿ ಒಳಗೆ ಪಲ್ಯಗಳನ್ನು ಮಾಡ್ತಿರ್ತಾರೆ. ಅಂಥ ಪಲ್ಯ ಇವತ್ತು ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ನೋಡಿದ್ರೆ ನೀವು ಈ ಪಲ್ಯ ಬಿಡಂಗಿಲ್ಲ ರೀ. ಯಾಕಂದ್ರೆ ಈ ರೊ ಪಲ್ಯ ಇಷ್ಟು ಚಲೋ ಆಗಿರ್ತೈತಲ್ಲ, ಒಂದು ರೊಟ್ಟಿ ತಿನ್ನೋರ ನಾಲ್ಕು ರೊಟ್ಟಿ ತಿಂತಾರೆ, ಎರಡು ರೊಟ್ಟಿ ತಿನ್ನೋರ ಎಂಟು ರೊಟ್ಟಿ ತಿಂತಾರೆ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಅಷ್ಟು ರುಚಿಯಾಗಿರ್ತೈತಿ. ಈ ಪಲ್ಯ ಹೆಂಗೈತೆ ಅಂತೇಳಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಕಟ್ಟ ಮೆಂತೆ ಪಲ್ಯ ತೊಗೊಂಡು ಅದನ್ನು ಸೋಸಿ ಕಟ್ ಮಾಡಿ ತೊಳೆದಿಟ್ಟುಕೊಂಡಿವ್ರಿ. ಇದಕ್ಕೆ ಒಂದು ವಾಟಿ ಆಗುವಷ್ಟು ಹುರಿದ ಶೇಂಗಾ ಕಾಳು ಪುಡಿ ಮಾಡಿ ಇಟ್ಟುಕೊಂಡಿವಿ. ಇದಕ್ಕೆ ಬೆಳ್ಳುಳ್ಳಿ ಹೆಸಳ, ಕೊತ್ತಂಬರಿ, ಕರಿಬೇವು, ಹಸಿ ಮೆಣಸಿನ್ಕಾಯಿ, ಟೊಮೆಟೊ, ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಹೆರಿಚಿಟ್ಟುಕೊಂಡಿವಿ. ಇಷ್ಟು ಪದಾರ್ಥ ರೆಡಿ ಮಾಡ್ಕೊಂಡ್ರೆ ನಾವು ಒಗ್ಗರಣೆ ಹಾಕ್ಬೋದು. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಒಳಗೆ ಒಂದೆರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ, ಜೀರಿಗೆ ಆದ ಕೂಡಲೇ ಸಾಸಿವೆ, ಸಾಸಿವೆ ಜೀರಿಗೆ ಎರಡೂ ಚಟಾಪಟ ಅಂದ ಕೂಡಲೇ ಅದಕ್ಕೆ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ ಚಟಾಪಟ ಅಂದ ಕೂಡಲೇ ಉಳ್ಳಾಗಡ್ಡಿ ಹಾಕಿಬಿಡೋದ್ರಿ. ಈಗ ನಾವು ಹಸಿ ಮೆಣ್ಸಿನ್ಕಾಯಿ ಹಾಕೀವಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕ್ರಿ. ಅಂದ್ರೆ ಈ ಎಣ್ಣೆ ಒಳಗೆ ಅದ್ರದ್ದು ಖಾರದ ಅಂಶ ಬಿಡ್ತದ್ರಿ. ಅದ್ರ ಸಲುವಾಗಿ ಖಾರ ಬರೋ ಸಲುವಾಗಿ ಎಣ್ಣೆ ಒಳಗೆ ಬಿಡೋದ್ರಿ. ಈಗ ಬೆಳ್ಳುಳ್ಳಿ ಹಾಕೀವಿ. ಬೆಳ್ಳುಳ್ಳಿ ಎಸಳನ್ನು ಕಲರ್ ಚೇಂಜ್ ಆಗೋ ತನಕ ಇದನ್ನು ಚಲೋದಂಗೆ ಹುರ್ಕೋಬೇಕ್ರಿ. ಹಿಂಗೆ ಒಗ್ಗರಣೆ ಮಾಡ್ರಂದ್ರೆ ಈ ಪಲ್ಯ ಭಾಳ ಚಲೋ ಆಕತಿ. ಬರೀ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಆದ ಕೂಡಲೇ ಈರುಳ್ಳಿ ಬಂತು ನೋಡ್ರಿ. ಉಳ್ಳಾಗಡ್ಡಿ ನಾವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಹಂಗೆ ಅವನ್ನ ಉಳ್ಳಾಗಡ್ಡಿ ಹಾಕಿಬಿಡೋದ್ರಿ. ಉಳ್ಳಾಗಡ್ಡಿ ಹಾಕಿ ಸರಿ ಇದನ್ನು ಕಲರ್ ಚೇಂಜ್ ಆಗೋ ತನಕ, ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸೋದ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಬೇಕು. ಹಿಂಗೆ ಉಳ್ಳಾಗಡ್ಡಿ ನಾವು ಹಾಕಿ ಬೇಯಿಸಿ ಇದಕ್ಕೆ ನಾವು ಪಲ್ಯ ಹಾಕಿ ಮಾಡಿದ್ರೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಎರಡೂ ಇರ್ತಾವೆ. ಆಮೇಲೆ ಒಂದೊಂದು ಟೈಮ ನಾವು ಬರೀ ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟೇ ಮಾಡ್ತೀವಿ ರೀ. ನಿಮ್ಗೆ ಇದೇ ಏನಿಲ್ಲ, ಭಾ ಒಂದೇ ನಮೂನಿ ಪಲ್ಯ ಆದ್ರೆ ಟೇಸ್ಟ್ ಚೇಂಜ್ ಆಗೋ ಸಲುವಾಗಿ ಒಮ್ಮೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀವಿ, ಒಮ್ಮೆ ಈರುಳ್ಳಿ ಒಗ್ಗರಣೆ ಕೊಡ್ತೀವಿ, ಆಮೇಲೆ ಒಮ್ಮೆ ಬರೇ ಪಲ್ಯ ಬೇಳೆ ಪಲ್ಯ ಮಾಡ್ತೀವಿ. ಹಿಂಗೆ ಭಾಳ ನಮೂನಿ ಮಾಡ್ತೀವಿ. ಈಗ ಅದಕ್ಕೆ ಟೊಮೆಟೊ ಬಂತು ನೋಡ್ರಿ. ಟೊಮೆಟೊ ಹಾಕಿದ ಕೂಡಲೇ ಸ್ವಲ್ಪ ಟೊಮೆಟೊ ಹುಳಿ ಹುಳಿ ಸಿಹಿ ಸಿಹಿ ಅದ ಟೊಮೆಟೊ ನೀರು ಬಿಡ್ತೈತಿ. ನೀರು ಬಿಡ್ತಂದ್ರೆ ನಮ್ಮ ಉಳ್ಳಾಗಡ್ಡಿ ಮೆತ್ತಗಾಗ್ತಾವೆ. ಹಿಂಗೆ ಉಳ್ಳಾಗಡ್ಡಿ ಮೆತ್ತಗಾಗೋ ತನಕ ಇದನ್ನು ಬೇಯಿಸಿಬಿಡೋದ್ರಿ. ಅಂದ್ರೆ ನಮ್ಮದು ಒಂದು ಅರ್ಧ ಒಗ್ಗರಣೆ ಮುಗ್ದಂಗಾತ್ರಿ. ಈಗ ಬಣ್ಣ ಬರಲಿ ಅಂತೇಳಿ ರುಚಿ ಹೆಚ್ಚಾಗಲಿ ಅದಕ್ಕೆ ಅರಿಶಿನ ಪುಡಿ ಹಾಕೋದು ನೋಡ್ರಿ. ಅರಿಶಿನ ಪುಡಿ ನೋಡ್ಕೊಂಡು ಹಾಕ್ರಿ.
ಹಿಂಗೆ ಕಲರ್ ಬಂತಂದ್ರೆ ನಮ್ಮದು ಪಲ್ಯ ಭಾಳ ಚಂದ ಬರ್ತೈತಿ, ಭಾಳ ರುಚಿಕಟ್ಟಾಗಿ ಆಗ್ತೈತಿ. ಈಗ ನಾವು ಮೆಂತ್ಯ ಪಲ್ಯ ಎಲ್ಲ ಸೋಸಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮೆಂತ್ಯ ಪಲ್ಯ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇಷ್ಟು ಹಾಕಿ ಒಗ್ಗರಣೆ ಮಾಡಿಬಿಟ್ರೆ ಈ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಕೈತ್ರಿ. ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕೈತಿ. ಇಂಥ ಪಲ್ಯ ನೀವು ಮಾಡಿ ತಿಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಹಸಿ ತರಕಾರಿಗಳನ್ನು ಭಾಳ ನಾವು ಸೇವನೆ ಮಾಡ್ಬೇಕು ರೀ. ನಮ್ಮ ಆರೋಗ್ಯ ಒಳ್ಳೇದಾಗಿರ್ಬೇಕಂತಂದ್ರೆ ಇಂಥ ಪಲ್ಯಗಳು ಭಾಳ ನಾವು ತಿನ್ನಬೇಕು. ಸಬ್ಬಸಿಗೆ ಪಲ್ಯ, ಮೆಂತ್ಯ ಪಲ್ಯ, ಕಿರಿಕ್ಸಾಲಿ ಪಲ್ಯ, ರಾಜಗಿರಿ ಪಲ್ಯ, ಹಿಂಗೆ ಪಲ್ಯಗಳ ಭಾಳ ನಮೂನಿ ಬರ್ತಾವೆ. ಒಂದೊಂದು ಪಲ್ಯ ಒಳಗೆ ಆಯುರ್ವೇದಿಕ ಔಷಧೀಯ ಗುಣ ಇದೆ ರೀ. ಅದರ ಸಲುವಾಗಿ ನಮ್ಮ ಹಿರೇಕರು ಎಲ್ಲ ಪಲ್ಯಗಳನ್ನು ಅಡುಗೆ ರೂಪದೊಳಗೆ ಬಳಸೋದನ್ನು ರೂಢಿ ಮಾಡಿಬಿಟ್ಟಾರೆ ನಮ್ಗೆ. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲಿ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕೀವಿ. ಸಕ್ಕರೆ ಬೇಕಂದ್ರೆ ಸಕ್ಕರೆ ಹಾಕ್ರಿ, ಇಲ್ಲಂದ್ರೆ ಬೆಲ್ಲ ಹಾಕ್ರಿ. ಈಗ ನಾವು ಶೇಂಗಾ ಪುಡಿ ಇತ್ತಲ್ಲ, ಶೇಂಗಾ ಪುಡಿ ಹಾಕಿಬಿಟ್ಟು ನೋಡ್ರಿ. ಶೇಂಗಾ ಪುಡಿ ಹಾಕಿ ಮ್ಯಾಲೆ ಕೊತ್ತಂಬರಿ ಗಾರ್ನಿಷ್ ಮಾಡತ್ತವ್ರಿ. ಕೊತ್ತಂಬರಿ ಹಿಂಗೆ ಹಾಕಿ ಮಿಕ್ಸ್ ಮಾಡಿತ್ತಂದ್ರೆ ಫ್ಲೇವರ್ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಶೇಂಗಾ ಪುಡಿ ಅಷ್ಟು ಹಾಕಿ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ನಮ್ಮದು ಪಲ್ಯ ರೆಡಿ ಆತ್ರಿ. ಹಿಂಗೆ ನೀವು ಪಲ್ಯ ಮಾಡ್ರಂದ್ರೆ ಭಾಳ ರುಚಿ ಆಗ್ತೈತೆ ರೀ. ಶೇಂಗಾ ಪುಡಿ ನೋಡ್ರಿ, ಶೇಂಗಾ ಪುಡಿ ಹಾಕಿದ ನಂತರ ಪಲ್ಯ ಎಷ್ಟು ಚಂದ ಕಾಣ್ಸಕತ್ತದ. ಶೇಂಗಾ ನಾವು ಸಣ್ಣ ಮಾಡ್ಬೇಕಾದ್ರೆ ಭಾಳ ಸಣ್ಣ ಮಾಡಂಗಿಲ್ಲ ರೀ, ಅಬಡ್ ಚಬಡ್ ಅಂದ್ರೆ ಭಾಳ ಸಣ್ಣನೂ ಅಲ್ಲ, ಭಾಳ ಮಟ್ಟೆನೂ ಅಲ್ಲ. ನಮ್ಮಲ್ಲಿ ಅಬಡ್ ಚಬಡ್ ಅಂತಾರೆ, ಅವಳು ಚೌಳು ಅಂತಾರೆ, ಆ ಟೈಪ್ ಮಾಡಿಬಿಡೋದ್ರಿ. ಹಿಂಗೆ ಮಾಡಿತ್ತಂದ್ರೆ ನಾವು ತಿನ್ಬೇಕಾದ್ರೆ ಅದು ಶೇಂಗಾ ನಾವು ತಿನ್ನಾಕತ್ತಿದವಪ್ಪ ಅಂತೇಳಿ ಅನ್ನಿಸ್ಬೇಕು. ಆ ಟೈಪ್ ಶೇಂಗಾ ಸಣ್ಣ ಮಾಡಿರಿ. ಹಿಂಗೆ ಶೇಂಗಾ ಸಣ್ಣ ಮಾಡಿ ನೀವು ಇದಕ್ಕೆ ಹಾಕಿರಂದ್ರೆ ಪಲ್ಯ ಭಾಳ ರುಚಿಕಟ್ಟಾಗಿ ಆಗ್ತೈತೆ ರೀ. ಈಗ ನಾವು ಅದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಮ್ಯಾಲೆ ಲಿಡ್ ಮುಚ್ಚಿ ಒಂದು ಐದರಿಂದ ಆರು ನಿಮಿಷ ಅದನ್ನು ಕುದಿಯಾಕೆ ಬಿಟ್ಟು ಬಿಡ್ತೀವಿ ರೀ. ಈಗ ಕರೆಕ್ಟಾಗೆಲ್ಲ ಮಿಕ್ಸ್ ಮಾಡೀವಿ. ಈಗ ನೋಡ್ರಿ ಕುದಿ ಬರಾಕತೈತದ. ಈಗ ಗ್ಯಾಸ್ ಫ್ಲೇಮ ಸ್ವಲ್ಪ ಜೋರು ಮಾಡಿ ಒಂದು ಐದರಿಂದ ಆರು ನಿಮಿಷ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಹಿಂಗೆ ಕುದಿಯಾಕೆ ಬಿಡ್ತಂದ್ರೆ ಪಲ್ಯ ಎಲ್ಲ ಕುದಿತೈತಿ ಮತ್ತು ರುಚಿ ಭಾಳ ಚಲೋ ಬರ್ತೈತಿ. ಹಿಂಗೆ ಕುದಿಸ್ಬಿಟ್ರೆ ಪಲ್ಯ ರೆಡಿ ಆತು ನೋಡ್ರಿ. ಈಗ ಐದು ಆರು ನಿಮಿಷ ಆಗೈತಿ, ನಾವು ಲಿಡ್ ತೆಗೆದೀವಿ ನೋಡ್ರಿ. ಈ ಎಷ್ಟು ಚಂದ ಬಂದೈತಿ ಅದ. ನಾವು ನೀರು ಹಾಕಿದಾಗ ಎಷ್ಟಿತ್ತು, ಈಗ ನೀರು ಅಟ್ಟಿಸೈತಿರದ, ಅಂದ್ರೆ ನೀರೆಲ್ಲ ಹೀರ್ಕೊಂಡೈತಿ. ಹಿಂಗೆ ನೀರು ಹೀರ್ಕೊತಂದ್ರೆ ಪಲ್ಯ ಕರೆಕ್ಟಾಗಿ ಬೆಂದಿರ್ತೈತಿ ಅದು. ಹಿಂಗೆ ಕರೆಕ್ಟಾಗಿ ಕುದಿಸಿ ಬತ್ತಂದ್ರೆ ಪಲ್ಯ ರೆಡಿ ಆಯ್ತು. ಈಗ ನಾವು ಈ ಪಲ್ಯನ ಸರ್ವಿಂಗ್ ಬೌಲಕ್ಕೆ ಹಾಕ್ಕೊಂಡು ಚಪಾತಿ ಜೊತೆ ನಾವು ಇದನ್ನು ಟೇಸ್ಟ್ ನೋಡ್ತೀವಿ ರೀ. ಈ ಪಲ್ಯ ಚಪಾತಿಗೆ ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ಆಕೈತಿ. ನೀವು ಈ ಮೆಂತ್ಯ ಪಲ್ಯ ನೀವು ರೆಸಿಪಿನ ಈ ವಿಡಿಯೋ ನೋಡಿದ ಕೂಡಲೇ ಮಾಡೋದ ಮರಿಬೇಡ್ರಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ಹಿಂಗೆ ಸ್ಕಿಪ್ ಮಾಡಲ್ದ ತಪ್ಪನಿಲ್ದ ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.